ಗ್ರಾಮೀಣರ ಬದುಕಿನಲ್ಲಿ ಹಬ್ಬ ಆಚರಣೆಗಳು ಸಂಭ್ರಮಕ್ಕೆ ಸಾಕ್ಷಿಯಾಗುತ್ತವೆ. ಇವುಗಳಲ್ಲಿ ಕುಂತಿ ಪೂಜೆಯೂ ಒಂದು. ಒಂದು ತಿಂಗಳ ಕಾಲ ನಡೆಯುವ ಹಬ್ಬದಲ್ಲಿ ಕುಂತಿಗೆ ವಿಶೇಷ ಅಲಂಕಾರ, ಜಾನಪದ ಹಾಡು, ಬಗೆ ಬಗೆಯ ತಿಂಡಿ ತಿನಿಸು ಸಮರ್ಪಿಸಿ ವಿಶೇಷವಾಗಿ ಆಚರಿಸಲಾಗುತ್ತೆ. ಇಂದಿನ ದಿನಗಳಲ್ಲೂ ಜಾನಪದದಲ್ಲಿ ಉಳಿದಿರುವ ವಿಶಿಷ್ಟ ಆಚರಣೆ ಕುಂತಮ್ಮ ಪೂಜೆಯು ಗಾವಡಗೆರೆ ಹೋಬಳಿ ಸುತ್ತಮುತ್ತಲ ಭಾಗದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಕುಂತಿ ಪೂಜೆಯ ಬೇರು ಮಹಾಭಾರತದ ಕಥೆಯಲ್ಲಿ ಅಡಗಿದೆ. ಗಾಂಧಾರಿ ಒಮ್ಮೆ ನೋಂಪಿ ಹಬ್ಬವನ್ನ ಕಡಲೆ ಹಿಟ್ಟಿನಲ್ಲಿ ಆನೆ ಮಾಡಿಸಿ ಆಚರಿಸುತ್ತಿರುವಾಗ ಈ ಹಬ್ಬಕ್ಕೆ ಕುಂತಿಯನ್ನ ಕರೆಯದ ಕಾರಣ ಮನನೊಂದ ಕುಂತಿ ತನ್ನ ಪುತ್ರರಿಂದ ದೇವಲೋಕದ ಐರಾವತ, ಕಲ್ಪವೃಕ್ಷ ಮುಂತಾದವುಗಳನ್ನ ತರಿಸಿ ವಿಜೃಂಭಣೆಯಿಂದ ಹಬ್ಬ ಆಚರಿಸಿದಳಂತೆ. ಆದ್ದರಿಂದ ಈ ಹಬ್ಬವನ್ನ ಮುಂದುವರಿಸುವ ಮೂಲಕ ಕುಂತಮ್ಮನನ್ನು ಪೂಜಿಸಲಾಗುತ್ತದೆ. ಕುಂತಿಯ ಪೂಜೆಯನ್ನ ನಿತ್ಯ ರಾತ್ರಿ ವೇಳೆ ಆಚರಿಸಲಾಗುತ್ತೆ. ಹುರುಳಿ, ಅವರೆ ಮತ್ತು ತೊಗರಿ ಮುಂತಾದ ಧಾನ್ಯಗಳನ್ನ ನೀಡಿದವಳು ಕುಂತಿ ಎಂಬ ಭಾವನೆ ಜನಪದರಲ್ಲಿ ಇರುವುದರಿಂದ ಧಾನ್ಯಗಳ ಕುರಿತು ಜಾನಪದ ಹಾಡುಗಳು ಕೂಡ ಹಾಡಲಾಗುತ್ತೆ. ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಅಲ್ಲದೆ ಕೆಲವು ಕಡೆ ಕೋಲಾಟವನ್ನ ಆಡಲಾಗುತ್ತೆ. ರಾತ್ರಿ ವೇಳೆ ಯುವಕರು ವೇಷಗಳನ್ನ ಹಾಕಿಕೊಂಡು ಕುಣಿಯುತ್ತಾರೆ. ಇನ್ನು ಕುಂತಿಯ ವಿಸರ್ಜನೆ ಮಾಡುವ ದಿನ ಬಾಳೆ ದಿಂಡಿನಿಂದ ಮಂಟಪ ಮಾಡಿ ಮಣ್ಣಿನ ಒಂದು ಹೆಣ್ಣು ಗೊಂಬೆಯನ್ನ ತಯಾರಿಸಿ ಅದಕ್ಕೆ ಸೀರೆ ರವಿಕೆ ಉಡಿಸಿ ಬಳೆಗಳನ್ನ ತೊಡಿಸಲಾಗತ್ತೆ. ಅರಿಶಿನ ಕುಂಕುಮ ಹಚ್ಚಿ ಹೂವುಗಳಿಂದ ಅಲಂಕರಿಸಿದ ಕುಂತಿಯ ಪುತ್ತಳಿಯನ್ನ ಹೊತ್ತು ತಮಟೆ ಸದ್ದಿನೊಂದಿಗೆ ಕುಣಿಯುತ್ತಾ ಗುಡಿಯ ಬಳಿಗೆ ಬರುತ್ತಾರೆ. ಎಲ್ಲರೂ ಮನೆಗಳಲ್ಲಿ ತಯಾರಿಸಿದ ತಿಂಡಿಗಳನ್ನ ತಂದು ಮೀಸಲಿರಿಸಿ ಎಡೆ ಇಡುತ್ತಾರೆ. ನಂತರ ಹುಡುಗರಿಂದ ಚೌಕಾಕಾರದ ಅಟ್ಟಣಿಗೆಯನ್ನ ಹಾರೆಯಿಂದ ಮೀಟಿಸಿ ಕುಂತಿ ಕಲ್ಲು ತೆಗೆದು ಮಣ್ಣಿನ ಗೊಂಬೆ ಮತ್ತು ಕಲ್ಲನ್ನ ಒಂದು ಕುಕ್ಕೆಯಲ್ಲಿ ಹಾಕಿಕೊಂಡು ಅವರೇ ಹೊಲದಲ್ಲಿ ಇರಿಸಿ ಅಲ್ಲಿ ತಿಂಡಿ ತಿನಿಸುಗಳನ್ನ ಹಂಚಿ ತಿನ್ನುತ್ತಾರೆ. ಕುಂತಿ ಪೂಜೆಯಂತಹ ಸಾಂಪ್ರದಾಯಿಕ ಮತ್ತು ಜಾನಪದ ಆಚರಣೆಗಳು ಹುಣಸೂರು ತಾಲೂಕಿನ ನೂರಾರು ಗ್ರಾಮಗಳಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತೆ.
ಪ್ರತಿ ವರ್ಷವೂ ಕೊಂತಮ್ಮನನ್ನು ಆಚರಿಸುತ್ತೇವೆ. ಅದರಲ್ಲಿ ಪೂಜೆ ಪುರಸ್ಕಾರ ಮಾಡಿಕೊಂಡು ಕಾರ್ತಿಕ ಮಾಸದಲ್ಲಿ 20 ದಿನಗಳ ಕಾಲ ಕೊಂತಮ್ಮನನ್ನು ಪೂಜಿಸಿ ನಾವು ಕೊಂತಮ್ಮನಿಗೆ ಎಡೆ ಮಾಡಿ ಕಾರ್ತಿಕ ಮಾಸದಲ್ಲಿ ಕೊಂತಮ್ಮನನ್ನು ಬಿಡುತ್ತೇವೆ. ಮಣ್ಣಿನಿಂದ ಗೊಂಬೆಯನ್ನು ಮಾಡಿ ಚಪ್ಪರದ ಮೇಲೆ ಕೂರಿಸಿ ಅದಕ್ಕೆ ತಿಂಡಿಯನ್ನು ಮಾಡಿ ಒಬ್ಬಿಟ್ಟು, ತಂಬಿಟ್ಟು, ವಡೆ, ಕಜ್ಜಾಯ ಎಲ್ಲವನ್ನು ಎಡೆ ಮಾಡಿ ಕೊಂತಮ್ಮನಿಗೆ ಹೊಸ ಬಟ್ಟೆ ತಂದು ಕಾರ್ತಿಕ ಮಾಸದಲ್ಲಿ ಕೊಂತಮ್ಮನನ್ನು ಪೂಜಿಸಿ ಇಷ್ಟವಾದ ತಿಂಡಿ ತಿನಿಸುಗಳನ್ನು ಮಾಡಿ ಕಾರ್ತಿಕ ಮಾಸದಲ್ಲಿ ಕೊಂತಮ್ಮನನ್ನು ಪೂಜಿಸಿ 30 ದಿನಗಳ ಕಾಲ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಿ ರಾಮನಾಪುರದ ತೇರಿನಲ್ಲಿ ಕೊಂತಮ್ಮನನ್ನು ಬಿಡಲಾಗುವುದು. ಕೊಂತಮ್ಮನಿಗೆ ಇಷ್ಟವಾದ ಕೋಲಾಟದ ಪದ, ಮಹಿಳೆಯರಿಂದ ಹಾಡುಗಾರಿಕೆ ಎಲ್ಲವನ್ನು ಆಡಿಸಿ ವಿದ್ಯುತ್ ದೀಪಗಳಿಂದ ಕೊಂತಮ್ಮನಿಗೆ ದೀಪ ಕೆಡದಂತೆ ವಿದ್ಯುತ್ ದೀಪಗಳಿಂದ ಟಿವಿಯ ಮೂಲಕ ಕೊಂತಮ್ಮನನ್ನು ಆಚರಿಸುತ್ತಿದ್ದೇವೆ.